ಎಲ್ಲ ಪಕ್ಷದ ಮುಖಂಡರು ಇವತ್ತು ತುಂಬಾ ತುಂಬಾ ಸಂತೋಷ ಆಗ್ತಾ ಇದೆ. ಕಾಂಗ್ರೆಸ್ ಪಕ್ಷಕ್ಕೆ kolar ಜಿಲ್ಲೆಯಲ್ಲಿ
ಶ್ರೀನಿವಾಸಪುರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಪರ ಪ್ರಚಾರ, ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ನೇತೃತ್ವದಲ್ಲಿ ಸಮಾವೇಶ. kolar ಜಿಲ್ಲೆಯ Srinivasapur ಪಟ್ಟಣದಲ್ಲಿ ಕಾರ್ಯಕ್ರಮ. ಎಪಿಎಂಸಿ ಮಾರುಕಟ್ಟೆ ಬಳಿ ವೇದಿಕೆ ಕಾರ್ಯಕ್ರಮ. ಮಾಜಿ ಸ್ಪೀಕರ್ ರಮೇಶ್ ಕುಮಾರ್, ಸಚಿವ ಸುಧಾಕರ್, ಕೊತ್ತೂರು ಮಂಜುನಾಥ್ ಸೇರಿದಂತೆ ಜಿಲ್ಲೆಯ ಶಾಸಕರುಗಳು ಭಾಗಿ. kolar ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಕೆವಿ ಗೌತಮ್ ಪರ ಪ್ರಚಾರ.
ಕ್ಷೇತ್ರಗಳನ್ನ ಗೆದ್ದೇ ಗೆಲ್ತೀವಿ ಅಂತಕ್ಕಂಥ ವಿಶ್ವಾಸ ಇದೆ.
ಸರ್, ಅಭ್ಯರ್ಥಿ ಹೊರಗಿನವರು ಅಂತೇಳಿ ಹಾಲಿ ಸಂಸದರು ಹೇಳ್ತಾನೆ ಇರ್ತಾರೆ ಸರ್.
ನೋಡಿ, ಈಗ ಅವ್ರು ಎಲ್ಲಿಂದ ಬಂದರು ಅಂತಕ್ಕಂಥದ್ದು ಒಂದು ಪ್ರಶ್ನೆ. ಗೌತಮ್ ಅವ್ರ ತಾಯಿ Chintamani ಮೂಲವಾಗಿ, ನನಗೂ ಗೊತ್ತಿರಲಿಲ್ಲ ಮೊದಲು. ಅವರ ಇಬ್ಬರು ಸೋದರಿಯರನ್ನ kolar ಮದುವೆ ಮಾಡಿದ್ರು. ಈಗಾಗಲೇ ನಮ್ಮ ಅನಿಲ್ ಕುಮಾರ್ ಅವರು ಭಾಷಣ ಮಾಡುವಂಥ ಸಂದರ್ಭದಲ್ಲಿ ಹೇಳಿದ್ರು, ಕೇವಲ ಒಬ್ಬ ಬಡವನಿಗೆ ಮಾತ್ರ ಇದು ಹೊರಗಿನಿಂದ ಬಂದ ಅಂತ ಹೇಳ್ತೀರಾ, ಇದು ದೇವೇಗೌಡರ ಕುಟುಂಬಕ್ಕೆ ಅನ್ವಯಿಸೋದಿಲ್ವಾ? ಈಗ Chintamani ಯಲ್ಲಿ ನನ್ನ ಮೇಲೆ 2 ಬಾರಿ ಗೆದ್ದಿದ್ರು, ಅವ್ರದ್ದು ಯಾವ ಊರು? ಜನ ಇವತ್ತು ಸ್ವೀಕಾರ ಮಾಡ್ತಕ್ಕಂಥದ್ದು ಜನರು. ಇವತ್ತು ಕೃಷ್ಣ ಬೈರೇಗೌಡರು ಇಲ್ಲಿಂದ ಬ್ಯಾಟರಾಯನಪುರದಲ್ಲಿ ಹೋಗಿ ಇವತ್ತು ಅಲ್ಲಿ ಶಾಸಕರಾಗಿ, ಇವತ್ತು ರಾಜ್ಯದಲ್ಲಿ ಒಬ್ಬ ಕಂದಾಯ ಸಚಿವರಾಗಿದ್ರು. ಇದು ಯಾರು ಎಲ್ಲಿ ಹೋಗಿ ಗೆಲ್ತಾರೆ ಅಂತಕ್ಕಂಥದ್ದೆಲ್ಲ ಮುಖ್ಯ. ಯಾರು ಸಿಗ್ತಕ್ಕಂಥ ಅವಕಾಶದಲ್ಲಿ ಆ ನಂಬಿರ್ತಕ್ಕಂಥ ಜನರಿಗೆ ಏನು ಸೇವೆ ಮಾಡ್ತಾರೆ ಅಂತಕ್ಕಂಥದ್ದು ಬಹಳ ಮುಖ್ಯ ವಿನಃ ಹೊರಗಿನವರು ಒಳಗಿನವರು. ಹಂಗಾರೆ ಕುಮಾರಸ್ವಾಮಿ ಅವ್ರನ್ನ ಯಾಕೆ ಗೆಲ್ಸ್ಬೇಕಿತ್ತು ರಾಮನಗರದಲ್ಲಿ? ದೇವೇಗೌಡರನ್ನ ಯಾಕೆ ಗೆಲ್ಸ್ಬೇಕಿತ್ತು ರಾಮನಗರದಲ್ಲಿ? ಅವರು ಮುಖ್ಯಮಂತ್ರಿ ಆಗ್ಲಿಲ್ವಾ? ಹಾಸನಕ್ಕೆ ಸೀಮಿತವಾಗಿರ್ಬೇಕಾಗಿತ್ತು. ಈಗ ಯಾಕೆ ಕುಮಾರಸ್ವಾಮಿ ಅವರು ಮಂಡ್ಯಕ್ಕೆ ಹೋಗಿದ್ದಾರೆ? ಅವ್ರಿಗೆ ಮಾತ್ರ ವ್ಯಾಪ್ತಿ ದೊಡ್ಡದಿರ್ತದೆ. ಒಬ್ಬ ಬಡವ, ಒಬ್ಬ ಸಣ್ಣ ಒಂದು ಕುಟುಂಬದಿಂದ ಬಂದಿರತಕ್ಕಂಥವ್ರಿಗೆ ಏನು ಈ ಅವಕಾಶ ಇಲ್ವಾ? ದೇಶಗಳಿಗೋಸ್ಕರ ಅವ್ರು ಹೇಳುವಂಥದ್ದಕ್ಕೆಲ್ಲ ಉತ್ತರ ಕೊಡೋಂಥ ಅವಶ್ಯಕತೆ ಇಲ್ಲ. ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು, ಮುಖಂಡರು ಮನಸ್ಫೂರ್ತಿಯಾಗಿ ನಾವು ಗೌತಮ್ ಅವರು ನಮ್ಮ ಲೋಕಸಭಾ ಸದಸ್ಯರಾಗಬೇಕು ಅಂತಕ್ಕಂಥ ಒಂದು ಅಚಲವಾದಂಥ ಒಂದು ಯಶಸ್ಸನ್ನು ಗಳಿಸುವಂಥ ಒಂದು ಪ್ರಯತ್ನ ಮಾಡ್ತೀವಿ.
ಸರ್,
ಖಂಡಿತ ಮತದಾರರು ನಮಗೆ ನಮ್ಮ ಜೊತೆ ನಿಲ್ತಾರೆ ಅಂತಕ್ಕಂಥ ನಂಬಿಕೆ.
ಮೂರನೇ ಬಾರಿ ಮೋದಿ ಮತ್ತೆ 400 ತಗೋತಾರೆ ಅಂತ ಹೇಳ್ತಾರೆ.